ನಾನು ಅಶೋಕ್ ಬಿರಾದಾರ್, MSc agronomy. ನಾನೀಗ ಅಮೃತ್ ಆರ್ಗ್ಯಾನಿಕ್ ಫರ್ಟಿಲೈಸರಲ್ಲಿ ಡಿಸ್ಟಿಕ್ ಹೆಡ್ ಆಗಿ ಕೆಲಸ ಮಾಡ್ತಿದ್ದೀನಿ. ಇಲ್ಲಿ ನಮ್ಮ ಉತ್ಪನ್ನಗಳನ್ನು ರೈತರಿಗೆ ನಾವು ಪರಿಚಯಿಸಿದ್ವು. ಮೊದಲು ಇವರು ನಮ್ಮ ಡಿಸ್ಟ್ರಿಬ್ಯೂಟರ್ ಆದಂಥ ವಿಶ್ವನಾಥ್ ರೆಡ್ಡಿ ಅವರು ಬನ್ನೆಟ್ಟಿಯಿಂದ ನಮ್ಮ ಮೈನುದ್ದೀನ್ ಪಟೇಲ್ ಅವ್ರಿಗೆ ಕೆಲವೊಂದು ಗೊಬ್ಬರಗಳನ್ನು ಕಬ್ಬಿನಲ್ಲಿ ಹಾಕೋದಕ್ಕೆ ಇಂಟ್ರೊಡಕ್ಷನ್ ಮಾಡಿಸಿದರು.
ಕೊಟ್ಟಿದ್ರು.
ಅವರಿಗೆ ತಿಳುವಳಿಕೆ ಹೇಳಿ ಅವರು ಕೆಲವೊಂದು ಗೊಬ್ಬರಗಳಾದ ಅಪೂರ್ವ, ಪಾಸ್ಮ್ಯಾಕ್ಸ್, ಬಯೋಕೆರಿಚ್, ಅಲ್ಟ್ರಾಸೆಟ್ ಇಂಥ ನಾಲ್ಕು ಥರದ ಗೊಬ್ಬರಗಳನ್ನು ಮೈನುದ್ದವರಿಗೆ ಕೊಟ್ಟರು.
ಕೊಟ್ಟಿದ್ರು.
ನಿಮ್ಗೆ ಕೊಟ್ಟಾರಲ್ರಿ?
ಹ್ಞೂ ಸರ್, ಕೊಟ್ರು. ನಾಲ್ಕು ಥರ ಗೊಬ್ಬರ ಕೊಟ್ಟರು.
ಆ ಗೊಬ್ಬರಗಳನ್ನು ತಂದು ಮೊದಲಿನಿಂದಲೂ ಅವರು ಒಂದು ಎಕರೆಗೆ ಎಷ್ಟು ಹಾಕಿರಿ? ಒಂದು ಎಕರೆಗೆ?
ಒಂದು ಎಕರೆಗೆ ಇಲ್ಲ ಸರ್, ಒಟ್ಟು ಟೋಟಲ್ 9 ಎಕರೆಗೆ ಸರ್ತಿಗೆ 4 4 24 24 3 ಸಲ ಚೆಲ್ರಿ ಸರ್.
ಹಾಂ, 9 ಎಕರೆ ಹೊಲಗಳಿಗೆ ಪೂರ್ತಿ ನಮ್ಮ ಗೊಬ್ಬರವನ್ನೇ ರಾಸಾಯನಿಕ ಬದಲಾಗಿ, ರಸಗೊಬ್ಬರಗಳ ಬದಲಾಗಿ ನಮ್ಮ ಉತ್ಪನ್ನಗಳನ್ನು ಅಥವಾ AOF ಉತ್ಪನ್ನಗಳನ್ನು ಬಳಸಿರೋದ್ರಿಂದ ಇಲ್ಲಿ ರೈತರ ಒಂದು ಅಭಿಪ್ರಾಯದ ಪ್ರಕಾರ ನಮ್ಮ ಗೊಬ್ಬರಗಳು ಚೆನ್ನಾಗಿ ಕೆಲಸ ಮಾಡಿವೆ.
ಹ್ಞೂ ಹಾಂ, ಪೂರ್ತಿ ಚೆಲ್ಲೇನು ರೀ. ಹಾಂ, ಆಗೈತೆ ರೀ.
ಅದರೊಂದಿಗೆ ನಮ್ಮಲ್ಲಿ ಈಗ ಕಬ್ಬಿನ ನೀವು ಅಳತೆ ಕೂಡ ನೋಡಿದ್ರು ಸಹಿತ ಇದು ಇದು ಯಾವುದೈತ್ರಿ ಇದು ಕಬ್ಬು?
ಹ್ಞೂ ಸ್ಯಾನ್ಸಿ ಗೊಬ್ರಿ.
ಹಾಂ, ಇದು ಕಬ್ಬು 86032 ನಯನನ ನೀರ ಕಬ್ಬು.
ಹಾಂ ಹಾಂ, ನೇರ. ಹಾಂ,
ಮತ್ತು ಇದು ಯಾವುದೇ ರಾಸಾಯನಿಕ ಇಲ್ಲದೆ ಈ ಥರ ಕಬ್ಬಿನ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ ಒಂದು ಗಡ್ಡೆಯಲ್ಲಿ.
ಬೆಳ್ದೈತೆ ಸರ್, ಚಲೋ ಆಗೈತೆ ರೀ ಸರ್. ಹ್ಞೂ
ಆಮೇಲೆ ಎತ್ತರ ಕೂಡ ಸಾಕಷ್ಟು ಎತ್ತರ ಇದೆ.
ಹಾಂ.
ಆಮೇಲೆ ಹಚ್ಚ ಹಸಿರಾಗಿದೆ ಕಬ್ಬು.
ಹ್ಞೂ
ಇಲ್ಲಿವರೆಗೂ ಅವರು ಯಾವುದೇ ರಾಸಾಯನಿಕ ಗೊಬ್ಬರ ಬಳಸಿಲ್ಲ.
ಸರ್, ನಮಗೆ ಗೊಬ್ಬರ ಹಾಕಿದ್ರು ಪಾಡಾಗೈತೆ ನೋಡಿ ಸರ್. ಅದು 3-4 ಥರ ಗೊಬ್ಬರ ಕೊಟ್ಟಿದ್ರು, ಅದು ಹಾಕಿದ್ರು ಸ್ವಲ್ಪ ಒಳ್ಳೇದೇ ಆಗಿತ್ತು ರೀ ಸರ್.
ಬೆಳವಣಿಗೆ ಚಲೋ ಐತಿ, ಬೆಳವಣಿಗೆ.
ಬೆಳವಣಿಗೆ ಚಲೋ ಆದ್ರಿ ಸರ್, ಬೆಳವಣಿಗೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ,
ಕಬ್ಬ ಇದು ಗೊಬ್ಬರದ್ದು ಏನು ಪ್ರಾಬ್ಲಮ್ ಇಲ್ಲ.
ಈಗ ಹಲವಾರು ಕಾರಣಗಳಿಂದ ರಾಸಾಯನಿಕ ಗೊಬ್ಬರಗಳು ತುಟ್ಟಿ ಆಗತ್ತವ್ರಿ. ಉದಾಹರಣೆಗೆ ಈಗ ಮೊದಲು DAP 800, 850 ಸಿಕ್ತಿತ್ತು ಒಂದು 2-3 ವರ್ಷದ ಹಿಂದೆ.
ಹ್ಞೂ
ಈ ಕಾರಣಾಂತರಗಳಿಂದ 1350 ಒಂದು 1400 ಒಂದು ಚೀಲ ಆಗಾಕತ್ತೈತಿ, 1600 ರೂಪಾಯಿವರೆಗೂ ದಾಟೈತಿ.
1400 ಸರ್. ಹ್ಞೂ
ಇನ್ನು ಮುಂದೆ ಬರುವ ದಿನಮಾನಗಳಲ್ಲಿ ಕೂಡ ಬದಲಾವಣೆ ಆಗ್ತಾ ಇದೆ. ಡಿಸೆಂಬರ್ 24ರಿಂದ ಎಲ್ಲ ಗೊಬ್ಬರ ಬೆಲೆಗಳು 1900ವರೆಗೂ ಕಾಂಪ್ಲೆಕ್ಸ್ ಗೊಬ್ಬರಗಳ ಬೆಲೆ ಏರ್ತಾ ಇದೆ ಚೀಲಕ್ಕೆ. ಅದರೊಂದಿಗೆ ಯೂರಿಯಾ ನಿಯಂತ್ರಣವಿಲ್ಲದೆ ಬಳಸೋದ್ರಿಂದ ಭೂಮಿಯ ಗುಣಮಟ್ಟ, ಮಣ್ಣಿನ ಗುಣಮಟ್ಟ ಕೂಡ ಕೆಟ್ಟೋಗೈತಿ. ಇಲ್ಲಿ ಸಮಸ್ಯೆ ರೈತರಲ್ಲಿ ಏನಂದರೆ, ಯೂರಿಯಾ ಹಾಕಿದ ತಕ್ಷಣ ಹಸಿರಾಗಿ ಬೆಳೆ ಕಾಣ್ತದೆ. ಆದ್ರೆ ಆ ಯೂರಿಯಾ ಹೆಚ್ಚಿನ ಬಳಕೆಯಿಂದ ಮತ್ತು ಕಡಿಮೆ ಖರ್ಚಿನಲ್ಲಿ ಆಗದಂತ ತಿಳ್ಕೊಂಡು ರೈತರು ಯೂರಿಯಾದ ಪ್ರಮಾಣವನ್ನು ಹೆಚ್ಚು ಹಾಕ್ತಾರೆ. ಆವಾಗ ಮಣ್ಣಿನ ಏನು ಜೀವಾಂಶ, ಏನು ಜೈವಿಕ ಅಂಶ ಏನಿರುತ್ತದ ಅದು ಎಲ್ಲ ಸುಟ್ಟೋಗ್ತತೆ, ಆಮೇಲೆ ಅಥವಾ ಅಳದು ಹೋಗ್ತತೆ. ಹಿಂಗಾಗಿರೋದ್ರಿಂದ ಮಣ್ಣಿನ ಫಲವತ್ತತೆ ಕೊರತೆ ಆಗ್ತತೆ. ಈಗ ನಮ್ಮ ಗೊಬ್ಬರಗಳಲ್ಲಿ ನ್ಯೂಟ್ರಿಯೆಂಟ್ಗಳು ಸಮತುಲಿತ ಆಧಾರದಲ್ಲಿದ್ದು, ಅದರೊಂದಿಗೆ ಬಯೋಫರ್ಟಿಲೈಸರ್ ಅಥವಾ ಜೀವಾಣು ಗೊಬ್ಬರಗಳು, ಇಲ್ಲಿ ಇರೋದ್ರಿಂದ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಫಾಸ್ಫೇಟ್ ಅಥವಾ ರಂಜಕ ಕರಗಿಸುವಂಥ ಬ್ಯಾಕ್ಟೀರಿಯಾಗಳು ನಮ್ಮ ಗೊಬ್ಬರದಲ್ಲಿ ಐತಿ. ಸಾರಜನಕವನ್ನು ಫಿಕ್ಸ್ ಮಾಡುವಂಥ ಜೀವಾಣುಗಳು ನಮ್ಮ ಗೊಬ್ಬರದಲ್ಲಿ ಇರೋದ್ರಿಂದ ಗೊಬ್ಬರದ ಕೊರತೆಯನ್ನು ಭೂಮಿಯಲ್ಲಿ ಇರುವ ಒಂದು ಏನು ಸಸ್ಯಗಳಿಗೆ ಅವೈಲೇಬಲ್ ಅಥವಾ ಸಸ್ಯಗಳಿಗೆ ಸಿಗದಂತೆ ಇರುವಂಥ ರೂಪದಲ್ಲಿ ಇರೋದ್ರಿಂದ ಸಿಗುವಂಥ ರೂಪದಲ್ಲಿ ಮಾಡಿಕೊಟ್ಟು ರಾಸಾಯನಿಕ ಗೊಬ್ಬರಗಳ ಪ್ರಮಾಣ ಕಡಿಮೆ ಮಾಡ್ತದೆ ಮತ್ತು ಮಣ್ಣಿನ ಆರೋಗ್ಯ ಹೆಚ್ಚಿಸ್ತದಂತ ಇಲ್ಲಿ ಹೇಳ್ಬೋದು.